ಭೂಮಿ ಮೇಲೆ ದೇವ್ರನ್ನ ನಂಬೋರು ಇರ್ತಾರೆ. ಅದೇ ದೇವ್ರನ್ನ ನಂಬೋರ್ನ ಕ್ರೂರವಾಗಿ ಸಾಯಿಸೋದು ನೋಡಿದ್ದೀರಾ? ಇದನ್ನು ಬೃಂದಾ ವೆಬ್ ಸೀರೀಸ್ನಲ್ಲಿ ನೋಡ್ಬೋದು. ಇವತ್ತು ಇದೇ ವೆಬ್ ಸೀರೀಸ್ನ ರಿವ್ಯೂ ಮಾಡೋಣ. ಮೊದಲನೇದಾಗಿ ಇದರ ಪ್ಲಾಟ್ ಪಾಯಿಂಟ್ ನೋಡೋಣ ಬನ್ನಿ. ಒಬ್ಬ ಪೊಲೀಸ್ ಅಧಿಕಾರಿ ಕೆಟ್ಟದ್ದರ ವಿರುದ್ಧ ಹೋರಾಡ್ತಾ ಇರ್ತಾಳೆ. ಅವಳಿಗೆ ಒಂದು ಕೇಸ್ ಬರುತ್ತೆ. ಅದನ್ನು ತನಿಖೆ ಮಾಡಲು ಶುರು ಮಾಡಿದಾಗ ಒಂದಷ್ಟು ರಹಸ್ಯಗಳು, ಮೂಢನಂಬಿಕೆಗಳು, ಟ್ವಿಸ್ಟ್ಗಳು ಬಯಲಾಗುತ್ತೆ. ಇದು ಇದರ ಮೇನ್ ಪ್ಲಾಟ್. ಇದರಲ್ಲಿ ಕಂಟೆಂಟ್ ತುಂಬ ಹೊಸದಾಗಿದೆ. ಆ ಮೂಢನಂಬಿಕೆಗಳನ್ನ ಅತಿಯಾಗಿ ನಂಬಿದರೆ ಒಬ್ಬನು ಹೆಂಗೆ ಬದಲಾಗ್ತಾನೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಇದರಲ್ಲಿದ್ದ ಕ್ಯಾರೆಕ್ಟರ್ಸ್ ಸಖತ್ತಾಗಿದ್ದಾವೆ. ಕ್ಯಾರೆಕ್ಟರ್ಸ್ ಸಖತ್ತಾಗಿರಬೇಕು ಅಂದರೆ ಕ್ಯಾರೆಕ್ಟರೈಸೇಷನ್ ಚೆನ್ನಾಗಿರಬೇಕು. ಕ್ಯಾರೆಕ್ಟರೈಸೇಷನ್ ಚೆನ್ನಾಗಿರಬೇಕು ಅಂದರೆ ಕ್ಯಾಸ್ಟಿಂಗ್ ಚೆನ್ನಾಗಿರಬೇಕು. ಇದರಲ್ಲಿ ಸರಿಯಾಗಿ ವರ್ಕ್ ಮಾಡಿದ್ದಾರೆ ಅನಿಸುತ್ತೆ. ಬೃಂದಾ ಮತ್ತು ಸಾರಥಿ ಕ್ಯಾರೆಕ್ಟರ್ಸ್ನ ಲೀಡ್ ಮಾಡಿರುವಂಥ ತ್ರಿಷಾ ಮತ್ತು ರವೀಂದ್ರ ವಿಜಯ್ ಪರ್ಫೆಕ್ಟ್ ಆಗಿದ್ದಾರೆ. ವೆಬ್ ಸೀರೀಸ್ನ ಶುರು ಮಾಡಿದಾಗ ಏನು ಅನಿಸುತ್ತೋ ವೆಬ್ ಸೀರೀಸ್ನ ಎಂಡಲ್ಲಿ ಒಪಿನಿಯನ್ ಬದಲಾಗುತ್ತೆ. ಪ್ರತಿ ಎಪಿಸೋಡ್ ಕೊನೆಯಲ್ಲಿ ಸಖತ್ತಾಗಿರುವಂಥ ಟ್ವಿಸ್ಟ್ಗಳು ಕೊಡ್ತಾರೆ. ಕೆಲವು ವೆಬ್ ಸೀರೀಸ್ಗಳಲ್ಲಿ ಡ್ರಾಮಾ ಜಾಸ್ತಿಯಾಗಿ ಬೋರ್ ಆಗಲು ಶುರುವಾಗುತ್ತೆ. ಬಟ್ ಇದರಲ್ಲಿ ಆಗಿಲ್ಲ. ಹುಟ್ಟಿದ ತಕ್ಷಣ ತಾಯಿನ ಸಾಯಿಸಿದೆ, ನೀನು ಹುಟ್ಟಿದ ತಕ್ಷಣ ಆಸ್ತಿ ಕಳ್ಕೊಂಡಿದ್ದೀವಿ, ನೀನು ಹುಟ್ಟಿದ ತಕ್ಷಣ ಊರಿಗೆ ಕೆಡ್ದಾಯಿತು, ಹಾಗೆ ಮನೆಗೂ ಕೆಡ್ದಾಯಿತು ಅಂತ ಮೂಢನಂಬಿಕೆಗಳನ್ನ ನಂಬೋರಿಗೆ ಇದೊಂದು ಎಕ್ಸಾಂಪಲ್. ಸ್ಟೋರಿ ಫಿಕ್ಷನಲ್ ಆಗಿರ್ಬೋದು, ಬಟ್ ಇದೊಂದು ಎಕ್ಸಾಂಪಲ್. ಮೇಕಿಂಗ್ ವೈಸ್ ಸ್ಟೋರಿ ಚೆನ್ನಾಗಿದೆ. ಪ್ರತಿ ಎಪಿಸೋಡ್ನಲ್ಲಿರುವ screenplay, story telling, visuals ಎಲ್ಲವೂ ಚೆನ್ನಾಗಿದ್ದಾವೆ. ಮಧ್ಯದಲ್ಲಿ ಕೆಲವು ಸೀನ್ಸ್ಗಳು, sister and sister bonding, sister and brother bonding, husband and wife relationship ಚೆನ್ನಾಗಿ ತೋರಿಸಿದ್ದಾರೆ. ಓಕೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೆ ಸಿಗೋಣ.